ನಾವು ನಮ್ಮ ಪ್ರಾಣ ಪಣ ಇಟ್ಟು ಬೋಸ್ ಸಾಹೇಬ್ರನ್ನ ಗೆಲ್ಲಿಸಲಿಕ್ಕೆ, ಸಾಹೇಬ್ರ ಅಭಿಮಾನಕ್ಕೆ ಚಿರಋಣಿಯಾಗಿ ಬದ್ಧವಾಗಿರ್ತಕ್ಕಂಥ ಜನ ನಾವು. ಆದ್ದರಿಂದ ದಯವಿಟ್ಟು ಇಂಥ ಹಿತೈಷಿಗಳು ಕೆಲವೇ ಕೆಲವು ಮಂದಿಗಳನ್ನು ಮಾತನ್ನು ಕೇಳಿ ಬರೀ ಅವನ ಒಬ್ಬನ ಸಮಾಜದ ಅಧ್ಯಕ್ಷನ ಒಬ್ಬರನ್ನು ಮಾತ್ರ ತಗೊಂಡು ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಮಂಜಸವಲ್ಲ. ನಮ್ಮ ಸಮಾಜನ ಕಡೆಗಣಿಸಿ ಒಬ್ಬ ಸಮಾಜದ ಅಧ್ಯಕ್ಷನ ತಗೊಂಡು ರಾಜಕೀಯವಾಗಿ ಇಡೀ ನಮ್ಮ ಜನಾಂಗನ ದೂರ ದೂರವಾಗಿ, ಅಂದರೆ ನಿಮ್ಗೆ ಅತಿ ಆತ್ಮೀಯವಾಗಿ ಹೋರಾಟ ಮಾಡಿದವ್ರು ಟಿಕೆಟ್ ಬೇಕು ಅಂತಂತೇಳಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ಒಬ್ಬ ಲಿಂಗಾಯತರಿಗೆ ಏನು ಅಂತ ಕೇಳ್ತಕ್ಕಂಥ ಒಬ್ಬ ನಾಯಕ ಇಲ್ಲ. ನಮ್ಗೆ ಎಸ್ ಸಿ ಮಹದೇವಪ್ಪ ಇದ್ದಾರೆ ಅಂತ ಅನ್ನೋದು ಒಂದು ಅಭಿಮಾನದಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ಜನ ಲಿಂಗಾಯತರು ನಾವು ಇದ್ದೀವಿ. ಆದರೂ ಕೂಡ ನಿನ್ನೆ ಮೊನ್ನೆ ಒಂದು ಪೂರ್ವಭಾವಿ ಸಭೆ ಕರೆದು, ಒಂದು ಹೋಟ್ಲಲ್ಲಿ ಕರೆದು ನಿಷ್ಠಾವಂತರನ್ನ ಕಡೆಗಾಣಿಸಿ ಕೆಲವರನ್ನ ಮಾತ್ರ, ಅಂದರೆ ಒಬ್ಬ ಸಮಾಜದ ಅಧ್ಯಕ್ಷ ಒಬ್ಬನೇ ಸಾಕ, ನಮ್ಮ ನಿಷ್ಠಾವಂತರನ್ನ, ಪ್ರಾಮಾಣಿಕರನ್ನ, ನಮ್ಮ ಅಭಿಮಾನಿಗಳನ್ನು ದೂರ ಇಟ್ಟಿದ್ದೀರಿ. ನಾವು ದೂರವಾಗೇ ಇರ್ತೀವಿ, ನಾವು ವೋಟ್ ಮಾಡ್ತೀವಿ ಸ್ವಾಮಿ. ಸಚಿವರ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪ ಸಾಹೇಬ್ರವರಲ್ಲಿ ನಾವೊಂದು ಅಭಿಮಾನದ ಭಿನ್ನಹ ಏನಂದರೆ, ನಮಗೇನು ಖುಷಿ ಇತ್ತು, ನಮ್ಮ ಸಮಾಜಕ್ಕೆ ಏನು ಖುಷಿ ಇತ್ತು ಅಂತಂದು ನಮ್ಮ ಸಮಾಜಕ್ಕೆ ಏನು ಖುಷಿ ಇತ್ತು ಅಂದರೆ ಎಸ್ ಸಿ ಮಹಾದೇವಪ್ಪನವರೇ ಬರಬೇಕು ಅಂತ ನಂಜನಗೂಡು ವಿಧಾನಸಭಾ ಕ್ಷೇತ್ರದವರೆಲ್ಲ ಆಸೆ ಪಟ್ಟಿದ್ದು, ಆಗಲಿಲ್ಲ. ಆದರೆ ಧ್ರುವನಾರಾಯಣನವರ ಪುತ್ರರು ಕೂಡ ಬಂದರು, ಭಾಳ ಸಂತೋಷ ಆಯಿತು. ಆದರೆ ಇವತ್ತು ನಮ್ಮ ಸಮಾಜನ ಕಡೆಗಣಿಸಿ ಒಬ್ಬ ಸಮಾಜದ ಅಧ್ಯಕ್ಷನ ತಗೊಂಡು ರಾಜಕೀಯವಾಗಿ ಇಡೀ ನಮ್ಮ ಜನಾಂಗನ ದೂರ ದೂರವಾಗಿ, ಅಂದರೆ ನಿಮ್ಗೆ ಅತಿ ಆತ್ಮೀಯವಾಗಿ ಹೋರಾಟ ಮಾಡಿದವ್ರು ಟಿಕೆಟ್ ಬೇಕು ಅಂತಂತೇಳಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ನೋಡಿದಂಥ ಒಂದು ವಿಡಿಯೋ ಮಾಡಿ ಲಿಂಗಾಯತರಿಗೆ ಇವತ್ತು ಬೆಂಗಳೂರಿಂದ ದಕ್ಷಿಣ ಭಾಗಕ್ಕೆ ತಗೊಂಡ್ರೆ ಯಾವುದೇ ಒಬ್ಬ ಲಿಂಗಾಯತರಿಗೆ ಏನು ಅಂತ ಕೇಳ್ತಕ್ಕಂಥ ಒಬ್ಬ ನಾಯಕ ಇಲ್ಲ. ನಮ್ಗೆ ಎಸ್ ಸಿ ಮಹದೇವಪ್ಪ ಇದ್ದಾರೆ ಅಂತ ಅನ್ನೋದು ಒಂದು ಅಭಿಮಾನದಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ಜನ ಲಿಂಗಾಯತರು ನಾವು ಇದ್ದೀವಿ. ಆದರೂ ಕೂಡ ನಿನ್ನೆ ಮೊನ್ನೆ ಒಂದು ಪೂರ್ವಭಾವಿ ಸಭೆ ಕರೆದು, ಒಂದು ಹೋಟ್ಲಲ್ಲಿ ಕರೆದು ನಿಷ್ಠಾವಂತರನ್ನ ಕಡೆಗಾಣಿಸಿ ಕೆಲವರನ್ನ ಮಾತ್ರ, ಅಂದರೆ ಒಬ್ಬ ಸಮಾಜದ ಅಧ್ಯಕ್ಷ ಒಬ್ಬನೇ ಸಾಕ, ಸಮಾಜದ ಕಾರ್ಯಕರ್ತರು ಬೇಡವೆ, ಸಮಾಜದ ಅಧ್ಯಕ್ಷ ಒಬ್ಬನೇ ಸಾಕ, ಕಾರ್ಯಕರ್ತರು ಬೇಡವೆ, ನಿಷ್ಠಾವಂತರು ಬೇಡವೆ? ಇದು ನ್ಯಾಯನ, ನೀತಿನ, ಧರ್ಮನ? ನಾವು ನಮ್ಮ ಪ್ರಾಣ ಪಣ ಇಟ್ಟು ಬೋಸ್ ಸಾಹೇಬ್ರನ್ನ ಗೆಲ್ಲಿಸಲಿಕ್ಕೆ, ಸಾಹೇಬ್ರ ಅಭಿಮಾನಕ್ಕೆ ಚಿರಋಣಿಯಾಗಿ ಬದ್ಧವಾಗಿರ್ತಕ್ಕಂಥ ಜನ ನಾವು. ಆದ್ದರಿಂದ ದಯವಿಟ್ಟು ಇಂಥ ಹಿತೈಷಿಗಳು ಕೆಲವೇ ಕೆಲವು ಮಂದಿಗಳನ್ನು ಮಾತನ್ನು ಕೇಳಿ ಬರೀ ಅವನ ಒಬ್ಬನ ಸಮಾಜದ ಅಧ್ಯಕ್ಷನ ಒಬ್ಬರನ್ನು ಮಾತ್ರ ತಗೊಂಡು ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಮಂಜಸವಲ್ಲ. ಮೊನ್ನೆ ನಡೆದಂಥ ಒಂದು ಪೂರ್ವಭಾವಿ ಮಾತುಕತೆಯ ಸಭೆಯ ಒಳಗಡೆ ನಮ್ಮ ನಿಷ್ಠಾವಂತರನ್ನ, ಪ್ರಾಮಾಣಿಕರನ್ನ, ನಮ್ಮ ಅಭಿಮಾನಿಗಳನ್ನು ದೂರ ಇಟ್ಟಿದ್ದೀರಿ. ನಾವು ದೂರವಾಗೇ ಇರ್ತೀವಿ, ನಾವು ವೋಟ್ ಮಾಡ್ತೀವಿ ಸ್ವಾಮಿ. ಇದು ನಿಮ್ಮ ಸಮಂಜಸನ, ಇದು ಧರ್ಮನ, ನ್ಯಾಯನ, ಇದು ನೀತಿನ, ಇದು ಒಳ್ಳೆಯ ಅಂತ ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಲಿಂಗಾಯತರು ಅರವತ್ತೆರಡು ಸಾವಿರ ಜನ ಲಿಂಗಾಯತರು ಇದ್ದೀವೋ, ಆ ಲಿಂಗಾಯತರೆಲ್ಲರೂ ಕೂಡ ನಾವು ಎಸ್ ಸಿ ಮಹಾದೇವಪ್ಪನವ್ರನ್ನ ಕಂಡರೆ ಒಂದು ರೀತಿ ಅಭಿಮಾನವಾಗಿದ್ದೀವಿ. ಈ ಅಭಿಮಾನಕ್ಕೆ ಧಕ್ಕೆ ತರಬಾರ್ದು, ಧಕ್ಕೆ ಬರಬಾರ್ದು ಅಂತಂತ ವಿನಯಪೂರ್ವಕವಾಗಿ ಮೊದಲನೇದಾಗಿ ಮೊದಲನೇ ಒಂದು ಸಭೆಯಲ್ಲಿ ನಮ್ಮ ನಿಷ್ಠಾವಂತರನ್ನ ಕರೀದೆ ನೀವು ಮಾಡಿದ್ದು ನಿಜವಾಗ್ಲೂ ಕೂಡ ಖಂಡನೀಯ ಅಂತಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾವು ಕೂಡ ಪ್ರಾಮಾಣಿಕವಾಗಿ ನಮ್ಮ ಲಿಂಗಾಯತರು ಪೂರ್ತಿ ಅಂದರೆ ಒಂದು ರೂಪಾಯಿನಲ್ಲಿ ಎಪ್ಪತ್ತೈದು ಪೈಸದ ಭಾಗ ಎಸ್ ಸಿ ಮಹಾದೇವಪ್ಪನವ್ರ ಬಾ ಮಗ ಸೀನು ಸುನಿಲ್ ಬೋಸ್ರವರು ಗೆಲ್ಲಲಿಕ್ಕೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮನವಿನ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ನನ್ನ ಹೆಸರು ವಿ ಎಂ ಶಿವಮಲ್ಲಪ್ಪ ಅಂತಂತ, ಒಳಗೆರೆ, ನಂಜನಗೂಡು ತಾಲೂಕು, ಕಸಬಾ ಹೋಬಳಿ. ನಾನು ಒಬ್ಬ ಎಸ್ ಸಿ ಮಹಾದೇವಪ್ಪನವರ ಕಟ್ಟ ಅಭಿಮಾನಿ.